ಧರ್ಮ ಉಳಿಸೋಕೆ ಡಜನ್ ಡಜನ್ ಮಕ್ಕಳು ಮಾಡ್ಕೊಳ್ಳಿ. ಹೆಣ್ಣನ್ನ ನಾಲ್ಕು ಗೋಡೆಗಳ ಮಧ್ಯೆ ನಿಲ್ಲಿಸೋ ಕುತಂತ್ರ ಈ ಕುತಂತ್ರಿಗಳದ್ದು. ಇವರ ಇತಿಹಾಸವೇ ಹೆಣ್ಣನ್ನ ಹಿಂಸಿಸೋದು ಅನ್ನೋದನ್ನ ಹೇಳುತ್ತೆ. ಮುಸ್ಲಿಮರಿಗೆ ಅತಿ ಹೆಚ್ಚು ಮಕ್ಕಳಾಗ್ತಿವೆ, ನೀವು ಮಕ್ಕಳನ್ನ ಮಾಡ್ಕೊಳ್ಳಿ ಅಂತ ಹೇಳೋಕೆ ಹೊರಟು ನಿಂತಿದ್ದಾರೆ. ಸ್ನೇಹಿತರೆ ನಮಸ್ತೆ, PeepalTVಗೆ ಸ್ವಾಗತ. ನಾನು murali maluru. ಸ್ನೇಹಿತರೆ, RSS ಸರಸಂಚಾಲಕರಾದಂತಹ Mohan Bhagwat ಮೂರು ಮೂರು ಮಕ್ಕಳನ್ನ ಮಾಡ್ಕೊಳ್ಳಿ ಅಂತ ಹಿಂದೂಗಳಿಗೆ ಕರೆಯನ್ನ ಕೊಟ್ಟಿದ್ದಾರೆ. ಇವರಿಗೆ ಎಷ್ಟು ಮಕ್ಕಳು ಇದ್ದಾರೆ, ಇವರ ಪಟಾಲಂಗೆ ಎಷ್ಟು ಮಕ್ಕಳಿದ್ದಾರೆ, ಇವರ ಮಕ್ಕಳೆಲ್ಲ ಹಿಂದುತ್ವವನ್ನು ಉಳಿಸೋದಕ್ಕೆ ಏನೇನೆಲ್ಲ ಮಾಡ್ಕೊಂಡಿದ್ದಾರೆ ಅನ್ನೋದನ್ನು ಈ ಒಂದು ಎಪಿಸೋಡಲ್ಲಿ ಸಣ್ಣದಾಗಿ ಚರ್ಚೆಯನ್ನು ಮಾಡೋಣ ಬನ್ನಿ. ಅದಕ್ಕೂ ಮುನ್ನ ನಿಮ್ಮದೇ ವಾಹಿನಿ Peepal TVಯನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ನಿಮ್ಮ ಒಂದು ಸಬ್ಸ್ಕ್ರಿಪ್ಷನ್ ಅಂತಕ್ಕಂಥದ್ದು ಬಹಳ ವ್ಯಾಲ್ಯೂಯಬಲ್ ಫ್ರೆಂಡ್ಸ್, ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿತರೆ, ನೀವು RSSನ ಬ್ಯಾಕ್ಗ್ರೌಂಡಿಂದ ಬಂದ ಯಾವುದೇ ಗಂಡಸಾಗಿರಲಿ, ಆತ ಮೊದಲು ಮಾತಾಡುವಂತಹ ಮಾತು ಸಂಸ್ಕೃತಿ ಮತ್ತು ಸಂಪ್ರದಾಯ ಅನ್ನುವಂಥದ್ದು. ಅವರವರ ಸಂಸ್ಕೃತಿ ಸಂಪ್ರದಾಯಗಳು ಅವರವರ ವೈಯಕ್ತಿಕ, ಅವರಿಗೆ ಇಷ್ಟ ಬಂದಂಗೆ ಇರಲಿ, ಯಾರಿಗೂ ತೊಂದರೆ ಆಗದಂತೆ ಮಾಡಿಕೊಳ್ಳಿ. ಬಟ್ ಈ ಸಂಸ್ಕೃತಿ ಸಂಪ್ರದಾಯ ಅನ್ನೋ ಹೆಸರಲ್ಲಿ ಅನಾಚಾರಗಳು ಏನೇನಿದ್ದಾವೆ ಇವುಗಳನ್ನು ಒಪ್ಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ. ಈ ಸಂಸ್ಕೃತಿ ಅನ್ನೋ ಹೆಸರಲ್ಲಿ ಇವರು ಮಾಡುವಂಥ ಮೊದಲ ಕೆಲಸ ಏನು ಅಂತಂದರೆ ಹೆಣ್ಣನ್ನು ನಾಲ್ಕು ಗೋಡೆಗಳ ಮಧ್ಯೆ ಬಂಧಿಸುವಂಥದ್ದು. ಅದರಿಂದ ಇವರು ಆಚೆನೇ ಬರಲೇಬಾರ್ದು ಅನ್ನೋದು ಇವರ ಒಂದು ಮುಖ್ಯ ಉದ್ದೇಶ. ಗಂಡಿನ ಅಹಂಕಾರ ಅನ್ನೋದನ್ನು ಸ್ಯಾಟಿಸ್ಫೈ ಮಾಡ್ಕೊಳ್ಳೋದಕ್ಕೆ ಹೆಣ್ಮಕ್ಳ ಮೇಲೆ ಇವರು ಸವಾರಿ ಮಾಡುವಂಥದ್ದು. ಇಲ್ಲಿ ಫೆಮಿನಿಸಮ್ ಬಗ್ಗೆ ನಾನು ಮಾತನಾಡ್ತಿಲ್ಲ, ಜಸ್ಟ್ ಆ ಸಂಘ ಪರಿವಾರದ ಮೆಂಟಾಲಿಟಿಯನ್ನು ಮಾತ್ರ ಮಾತಾಡ್ತಿದ್ದೀನಿ. ಆಮೇಲೆ ಕನ್ಫ್ಯೂಸ್ ಆಗಬೇಡಿ, ದಯವಿಟ್ಟು ಒಂದೇ ಆ್ಯಂಗಲಲ್ಲಿ ಇರಿ. ಮೋಹನ್ ಭಾಗವತರು ಇತ್ತೀಚೆಗೆ ನಾಗ್ಪುರದಲ್ಲಿ ಕತಲೆ ಕುಲ ಸಮ್ಮೇಳನದಲ್ಲಿ ಮಾತನಾಡ್ತಾ ಸಮುದಾಯ ಉಳಿಬೇಕು ಅಂತ ಅಂದರೆ ಮೂರು ಮಕ್ಕಳನ್ನು ಮಾಡ್ಕೋಬೇಕು ಅನ್ನೋ ಮಾತನ್ನ ಹೇಳಿದ್ದಾರೆ. ಈ ಬಗ್ಗೆ ವರದಿ ಮಾಡಿರೋ ಪ್ರಜಾವಾಣಿಯವರು ಈ ವಿಚಾರವನ್ನು ಕುಟುಂಬದ ಮಹತ್ವ ಅಂತ ಹೇಳಿ ಉಲ್ಲೇಖ ಮಾಡಿ ಸುದ್ದಿಯನ್ನು ಮಾಡಿದ್ದಾರೆ. ಪ್ರಜಾವಾಣಿಯವರು ಯಾವ ಆ್ಯಂಗಲಲ್ಲಿ ಇದನ್ನ ಕುಟುಂಬದ ಮಹತ್ವ ಅಂತ ತಿಳ್ಕೊಂಡ್ರು ಅನ್ನೋದೇ ಅರ್ಥವಾಗ್ತಿಲ್ಲ. ಬಟ್ ಇವರು ಕುಟುಂಬದ ಮಹತ್ವ ಅಂತೇಳಿ ಉಲ್ಲೇಖ ಮಾಡಿ ಇವರು ಸುದ್ದಿಯನ್ನು ಮಾಡಿದ್ದಾರೆ. ಮೋಹನ್ ಭಾಗವತರ ಕಥೆಯನ್ನ ಸೈಡ್ಗಿಟ್ಟು ಈ ರೀತಿ ಯಾರ್ಯಾರು ಮಾತನಾಡಿದ್ದಾರೆ, ಯಾರ್ಯಾರು ಹೇಳಿಕೆಗಳನ್ನು ಕೊಟ್ಟಿದ್ದಾರೆ ಅನ್ನೋದನ್ನ ಒಂದು ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ಯತಿ ಸತ್ಯದೇವಾನಂದ ಸರಸ್ವತಿ ಅನ್ನೋ ಕಾಂಟ್ರವರ್ಷಿಯಲ್ ಸ್ವಾಮೀಜಿ ಈ ಹಿಂದೆ 2022ರಲ್ಲಿ ಇಸ್ಲಾಮಿಕ್ ದೇಶ ಆಗೋದನ್ನ ತಡಿಬೇಕಾದ್ರೆ ಹೆಚ್ಚು ಹೆಚ್ಚು ಮಕ್ಕಳನ್ನ ಮಾಡ್ಕೊಳ್ಳಿ ಅಂತ ಹೇಳಿದ್ದ. ಹರಿದ್ವಾರಲ್ಲಿ ಮುಸ್ಲಿಮರ ವಿರುದ್ಧ ಉಗ್ರ ಭಾಷಣ ಮಾಡಿ ಬೇಲ್ ತಗೊಂಡು ಆಚೆ ಬಂದಿದ್ದಂಥ ಈ ವ್ಯಕ್ತಿ ಈ ಸ್ಟೇಟ್ಮೆಂಟನ್ನು ಕೊಟ್ಟಿದ್ದ.
ಆರ್ಟ್ ನ್ಯೂಸ್ನ ಜುಬೇರ್ ಅವರ ಬಗ್ಗೆ FIR ಆದಂಥ ವಿಚಾರವಾಗಿ ನಾ ಈ ಹಿಂದೆ ಮಾಡಿದಂಥ ಲಾಸ್ಟ್ ವಿಡಿಯೋದಲ್ಲಿ ಈತನ ಬಗ್ಗೆ ಪೂರ್ತಿ ಡೀಟೇಲ್ ಆಗಿ ಹೇಳಿದ್ದೀವಿ. ಜಸ್ಟ್ ನೀವು ಒಂದ್ಸಾರಿ ನೋಡ್ಕೊ ಬನ್ನಿ, ಈ ವ್ಯಕ್ತಿ ಎಂಥದ್ದು, ಈತನ ವ್ಯಕ್ತಿತ್ವ ಎಂಥದ್ದು ಅನ್ನೋದು ನಿಮಗೆ ಅರ್ಥ ಆಗುತ್ತೆ. ಆಗ ಈ ಹೇಳಿಕೆ ಕೊಟ್ಟಿದ್ದು ಸರಿನಾ ತಪ್ಪಾ ಅನ್ನುವಂಥದ್ದನ್ನು ನೀವೇ ಯೋಚನೆ ಮಾಡಿ. ಇನ್ನು ಉತ್ತರ ಪ್ರದೇಶದ BJP ಸಂಸದ ಸಾಕ್ಷಿ ಮಹಾರಾಜ್ ಹಿಂದೂ ಧರ್ಮವನ್ನು ಉಳಿಸಬೇಕಾದ್ರೆ 4 ಜನ ಮಕ್ಕಳನ್ನ ಹೆರಬೇಕು ಅನ್ನೋ ಮಾತನ್ನ ಹೇಳಿದ್ದಾನೆ. ಗಾಂಧಿ ಹಂತಕನನ್ನ ದೇಶ ಪ್ರೇಮಿ ಅಂತ ಕರೆಯೋ ಈತನ ಬಾಯಿಂದ ಇಂಥ ಮಾತುಗಳಲ್ಲದೆ ಯಾವ ಥರದ ಮಾತುಗಳು ಬರ್ತವೆ ಅನ್ನೋದನ್ನ ನಿಮ್ಮ ಯೋಚನೆಗೆ ಬಿಟ್ಟಿದ್ದೀವಿ, ನೀವೇ ಯೋಚನೆಯನ್ನ ಮಾಡಿ. ವಿಶ್ವ ಹಿಂದೂ ಪರಿಷತ್ನ ಸಾಧ್ವಿ ರಿತಂಬರ ಅನ್ನೋ ಮಹಿಳೆ ಏಪ್ರಿಲ್ 18, 2022ರಲ್ಲಿ ಹಿಂದೂಗಳು 4 ಜನ ಮಕ್ಕಳನ್ನ ಮಾಡ್ಕೋಬೇಕು, ಅದರಲ್ಲಿ ಇಬ್ಬರನ್ನ RSS ಅಥವಾ VHPಗೆ ಕೊಡಬೇಕು ಅಂತ ಮಾತನಾಡಿದ್ದಾಳೆ. ಈಕೆ ಒಬ್ಬ ಹೆಣ್ಣಾಗಿ ಹೆಣ್ಣು ಕುಲವನ್ನ ಮಕ್ಕಳು ಮಾಡೋ ಮಿಷಿನ್ ಥರ ನೋಡ್ತಿರೋದನ್ನ ಒಪ್ಪೋದಕ್ಕೆ ಸಾಧ್ಯನಾ? ಜಸ್ಟ್ ಯೋಚನೆ ಮಾಡಿ. ಈಕೆಗೆ ಎಷ್ಟು ಮಕ್ಕಳಿದಾವೆ ಅನ್ನೋದನ್ನು ನಾವು ಯೋಚಿಸ್ಬೇಕಲ್ವಾ? ಇವಮ್ಮನಿಗೆ ಮಕ್ಕಳಿಲ್ಲ, ಬರೀ ಕೇಸ್ಗಳು ಮಾತ್ರವೇ ಈ ಅಮ್ಮನ ಖಾತೆಯಲ್ಲಿ ಇರುವಂಥದ್ದು. ಈಗೀಗ ಬೋಟ್ ತರದ ಪೇಟ ಹಾಕೊಂಡು ಜನಗಳ ಮಧ್ಯೆ ಬಂದಿರುವಂಥ ಪುಟ್ಟ ಬಾಲಕ ಧೀರೇಂದ್ರ ಕೃಷ್ಣ ಶಾಸ್ತ್ರಿ, ನಾನೇನು ಕಡಿಮೆ ಅಂತೇಳಿ ಮಾರ್ಚ್ 13, 2023ರಲ್ಲಿ ಹಿಂದೂಗಳು 4 ಮಕ್ಕಳನ್ನ ಮಾಡಿ ಒಂದು ಮಗುವನ್ನ ರಾಮನ ಸೇವೆಗೆ ಕೊಡಿ ಅನ್ನೋ ಮಾತನ್ನ ಹೇಳಿದಾನೆ. ಪುಟ್ಟ ಪುಟ್ಟ ಬಾಲಕರೆಲ್ಲ ಸ್ವಾಮಿಗಳಾಗಿ ಇಂಥ ಕೆಲಸಕ್ಕೆ ಬಾರದ ಮಾತುಗಳನ್ನ ಹೇಳ್ತಾ ಬರ್ತಿದ್ದಾರೆ ಈ ಒಂದು ಸಮಾಜದಲ್ಲಿ. ಈ ಸ್ವಾಮಿ ಕಥೆಯನ್ನ ಕೇಳಿ, ಇಲ್ಲೊಬ್ಬ ವೆರೈಟಿ ಸ್ವಾಮಿ ಇದ್ದಾನೆ, ಈತ ಎಲ್ರಿಗಿಂತಲೂ ಟಾಪ್ ಲೆವೆಲಲ್ಲಿ ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದಾನೆ. ಶಂಕರಾಚಾರ್ಯ ವಸುದೇವಾನಂದ ಸ್ವಾಮಿ ಮೋದಿ PM ಆಗೋದಕ್ಕೆ 10 ಮಕ್ಕಳನ್ನ ನಾವು ಹೆತ್ತು ಕೊಡಬೇಕಂತೆ. ಎಂಥ ತಿಕ್ಲು ಸ್ವಾಮಿ ಈತ ಅಂದ್ರೆ, ನಮ್ಮಲ್ಲಿ ವೋಟಿಂಗ್ ಪವರ್ ಇರೋದೇ, ವೋಟಿಂಗ್ ಪವರ್ ಬರ್ತಕ್ಕಂಥದ್ದೇ 18 ವರ್ಷ ಆದ್ಮೇಲೆ. ಈಗ ಮಕ್ಕಳನ್ನ ಹುಟ್ಟಿಸಿ 18 ವರ್ಷ ಆಗೋ ತನಕ ಕಾದು ಆಮೇಲೆ ಅವರೆಲ್ಲ ಸೇರಿ ಮೋದಿಗೆ ಓಟನ್ನ ಹಾಕಬೇಕು. ಈತನ ವಿಚಾರದಲ್ಲಿ ಎಲ್ಲೆಲ್ಲಿಂದ ಹುಟ್ಟಿ ಬರ್ತಾರೋ ಇವರೆಲ್ಲ ಒಂದು ಅರ್ಥವಾಗಲ್ಲ. 2015ರಲ್ಲಿ ಕೊಟ್ಟಿರುವಂಥ ಸ್ಟೇಟ್ಮೆಂಟ್ ಇದು 2025 ಆಗ್ತಾ ಬಂತು, ಇನ್ನೂ 10 ವರ್ಷ ಆಗಿರೋದು. ವರ್ಷಕ್ಕೊಂದು ಮಗುವನ್ನು ಹುಟ್ಟಿಸಿದ್ರು ಎಷ್ಟು ವರ್ಷ ಆದಮೇಲೆ ವೋಟಿಂಗ್ ಪವರ್ ಅನ್ನೋದು ಸಿಗೋದು ಅನ್ನೋ ಜ್ಞಾನವೇ ಇಲ್ಲ ಈತನಿಗೆ. ಈತ ಸ್ವಾಮೀಜಿ, ಈತನಿಗೊಂದಷ್ಟು ಜನ ಫಾಲೋವರ್ಸ್ ಬೇರೆ ಇದ್ದಾರೆ. ಇವನ್ನೆಲ್ಲ ನೋಡುತ್ತಿರುವಂಥದ್ದು ನಮ್ಮ ಕರ್ಮ ಅಂತ ನಾವು ತಿಳ್ಕೊಬೇಕಷ್ಟೇ. ಉತ್ತರ ಪ್ರದೇಶದ MLA ಆಗಿರುವಂಥ ಸುರೇಂದ್ರ ಸಿಂಗ್ ಹೇಳ್ತಾನೆ, ಮಕ್ಕಳು ಪ್ರಸಾದವಂತೆ, ಅವರಿಗೆ ಮಕ್ಕಳು ಅನ್ನುವಂಥದ್ದು ಪ್ರಸಾದವಂತೆ, ಸೊ 5-5 ಮಕ್ಕಳನ್ನ ಹೇರಬೇಕಂತೆ. ದೇವರು ಕೊಡೋ ಪ್ರಸಾದವೋ ಅಥವಾ ಮತ್ತೇನಾದರೂ ಹೇಳಬೇಕು ನಾವು ಗೊತ್ತಾಗ್ತಿಲ್ಲ, ಬೇಡ ಬಿಡಿ, ಈ ಒಂದು ವಿಚಾರವನ್ನ ಹೇಳೋದೇ ಬೇಡ. ಮತ್ತೊಬ್ಬ ಸ್ವಾಮೀಜಿ ಇದ್ದಾನೆ, ಸ್ವಾಮಿ ಗೋವಿಂದದೇವ್ ಗಿರಿಜಿ ಮಹಾರಾಜ್ ಅಂತ. UCC ಅನ್ನೋದು ಜಾರಿ ಆಗೋವರೆಗೂ 4 ಮಕ್ಕಳನ್ನ ಹೇರಬೇಕು ಅನ್ನೋ ಮಾತನ್ನ ಈತ ಸ್ಟೇಟ್ಮೆಂಟ್ ಮಾಡ್ತಾನೆ. ಈತನು UPಯಲ್ಲಿ ಇರುವಂತಹ ವ್ಯಕ್ತಿನೇ. ಅಲ್ಲಿನ ನೀರಿಗೋ ಗಾಳಿಗೋ ಏನೋ ಸಮಸ್ಯೆ ಆದಂತೆ ಕಾಣ್ತದೆ. ಮೆಂಟ್ಲು ಗಿರಾಕಿಗಳೆಲ್ಲರೂ ಅಲ್ಲಿಂದಲೇ ಉದ್ಭವ ಆಗ್ತಿದ್ದಾರೆ. ಇದು ಒಂದಷ್ಟು ಇವರ ಕಥೆ ಆದರೆ, ಇನ್ನು ಬ್ಯಾಕ್ ಟು Mohan Bhagwat ಅವರ ಕಡೆ ಬರೋಣ.
ಮೋಹನ್ ಭಾಗವತರು 3 ಮಕ್ಕಳನ್ನ ಮಾಡ್ಕೊಳ್ಳಿ ಅಂತ ಹೇಳ್ತಿರೋದು ಈಗಿನಿಂದ ಅಲ್ಲ, ಈತ 2013ರಲ್ಲೇ ಈ ಕಥೆಯನ್ನ ಶುರು ಮಾಡಿದ್ದ. ಹಿಂದೂ ಕುಟುಂಬಗಳು ಅಟ್ಲೀಸ್ಟ್ 3 ಮಕ್ಕಳನ್ನ ಮಾಡ್ಕೊಳ್ಳಿ ಅಂತ ಆಗಲಿಂದಲೇ ಜಪವನ್ನ ಮಾಡ್ತಾ ಬಂದಿದ್ದಾನೆ. ಆಗ್ಲಿಂದ ಈ ಒಂದು ಜಪವನ್ನ ಶುರು ಹಚ್ಕೊಂಡಿದ್ದಾನೆ. ಆಗ ಧರ್ಮ ಉಳಿಸಿ ಅಂತಿದ್ರು, ಈಗ ಸಮುದಾಯ ಉಳಿಸ್ಬೇಕಿದೆ, ಭಾಷೆ ಉಳಿಸ್ಬೇಕಿದೆ ಅಂತೇಳಿ ತಮ್ಮ ರೂಟನ್ನು ಚೇಂಜ್ ಮಾಡಿದರೆ ಬಿಟ್ಟರೆ ತಮ್ಮ ಗುರಿಯನ್ನು ಮಾತ್ರ ಇವರು ಚೇಂಜ್ ಮಾಡಲಿಲ್ಲ. ಈ ಇಂಥ ಎಲ್ಲ ಅವಿವೇಕಿ ಹೇಳಿಕೆಗಳನ್ನು ಕೊಡ್ತಾ, ಹೇಳಿಕೆಗಳನ್ನು ಮಾತನಾಡ್ತಾ ಬರ್ತಿರುವಂಥ ಎಲ್ರಿಗೂ ಒಂದು ನೇರ ಪ್ರಶ್ನೆ, ಈ ಹೆಣ್ಮಕ್ಳು ಅನ್ನುವಂಥವ್ರು ಮಕ್ಕಳನ್ನ ಪ್ರೊಡ್ಯೂಸ್ ಮಾಡೋ ಮಿಷಿನ್ಗಳ? ಧರ್ಮದ ಹೆಸರಲ್ಲಿ ಇವರು ಕೊಡ್ತಿರುವಂಥ ಈ ಹುಚ್ಚಾಟದ ಹೇಳಿಕೆಗಳಿಂದ ಧರ್ಮ ಉದ್ಧಾರ ಆಗತ್ತಾ? ಎಂತೆಂಥ ತಿಕ್ಕಲು ಸ್ಟೇಟ್ಮೆಂಟ್ಗಳನ್ನು ಕೊಡ್ತಿದ್ದಾರೆ ಅಂದರೆ ಇವರು ನಮ್ಮ ಯೋಚನೆಗೂ ದಕ್ಕದಂತಹ ಸ್ಟೇಟ್ಮೆಂಟ್ಗಳಿವೆಲ್ಲ. ಇಷ್ಟಕ್ಕೂ ನಮ್ಮ ದೇಶ 3-4 ಮಕ್ಕಳನ್ನ ಮಾಡಿಕೊಂಡ್ರೆ ಅವರನ್ನೆಲ್ಲ ಸಾಕುವಷ್ಟು ತಾಕತ್ತು ಜನಕ್ಕೆ ಇದೆಯಾ ಅನ್ನೋದನ್ನು ನಾವು ಯೋಚನೆ ಮಾಡಬೇಕು. ಟ್ಯಾಕ್ಸ್ ಅನ್ನೋ ಬಂಡೆಯನ್ನು ನಮ್ಮ ಎದೆಗಳ ಮೇಲೆ BJP ಸರ್ಕಾರ ಎತ್ತಾಕಿ ಶ್ರೀಮಂತರ ಸೌಭಾಗ್ಯ ಕಾಪಾಡೋಕೆ ಟೊಂಕ ಕಟ್ಟಿ ನಿಂತಂತೆ ಇದ್ದಾರೆ. ಗ್ಲೋಬಲ್ ಹಂಗರ್ ಇಂಡೆಕ್ಸಲ್ಲಿ 127 ರಾಷ್ಟ್ರಗಳ ಪೈಕಿ ನಮ್ಮ ಇಂಡಿಯಾ ದೇಶ 105ನೇ ಸ್ಥಾನದಲ್ಲಿದೆ. ದಯವಿಟ್ಟು ನೋಟ್ ಮಾಡ್ಕೊಳ್ಳಿ. ಮಕ್ಕಳಿಗೆ ಪೌಷ್ಟಿಕ ಆಹಾರವನ್ನು ಕೊಡೋದಕ್ಕೂ ಆಗ್ತಿಲ್ಲ, ನಮ್ಮ ಸರ್ಕಾರಗಳು ಅಷ್ಟು ಗಬ್ಬೆದ್ದೋಗಿದ್ದಾವೆ. ಸೊ ಈ ಸೋಕಾಲ್ಡ್ ಸ್ವಾಮಿಗಳಿಗೆ, RSS ಅನ್ನೋ ಮೋಹನ್ ಭಾಗವತರಿಗೆ 3, 4, 10 ಮಕ್ಕಳು ಬೇಕಂತೆ ಈ ಒಂದು ವಿಚಾರವಾಗಿ, ಏನು ಧರ್ಮವನ್ನು ಕಾಪಾಡಲಿಕ್ಕೆ. ಈ UP ಸ್ವಾಮೀಜಿಗಳು ಕಂಡೋರ ಮಕ್ಕಳನ್ನ ಸಂಘಟನೆಗೆ ಕರ್ಕೊಳ್ಳೋದ್ ಬದಲು ರಾಜನಾಥ್ ಸಿಂಗ್ ಅವರ ಮಗ ಪಂಕಜ್ ಸಿಂಗ್ ಪಕ್ಕದಲ್ಲೇ ಇದ್ದಾರೆ. ಆತನ ಕೈಗೆ ಒಂದು ಖಡ್ಗವನ್ನು ಕೊಟ್ಟು ಧರ್ಮ ಉಳಿಸೋಕೆ ಕರೆದಿದ್ರೆ ರಾಜನಾಥ್ ಸಿಂಗ್ ಏನಾದರೂ ಬೇಡ ಅಂತಿದ್ರ? ರಾಮ ಮಂದಿರ ಉಳಿಸೋದಕ್ಕೆ ಹಗಲಿರುಳು ದುಡಿದಂತಹ ಜೀವ ರಾಜನಾಥ್ ಸಿಂಗ್ ಅವರು. ಕೈಯಲ್ಲಿ ತುಪ್ಪ ಹಿಡ್ಕೊಂಡು ಊರೆಲ್ಲ ಬೆಣ್ಣೆಗೆ ಹುಡ್ಕೋದು ಯಾಕೆ? ಹೋಗಿ ರಾಜನಾಥ್ ಸಿಂಗ್ ಅವರ ಮನೆಯಿಂದ ಪಂಕಜ್ ಸಿಂಗ್ ಅವ್ರನ್ನ ಎತ್ತಾಕೊಂಡು ಬಂದು ನಿಮ್ಮ ಜೊತೆಲಿ ಇಟ್ಕೊಳ್ಳಿ, ನಿಮ್ಮ ಧರ್ಮವನ್ನು ಕಾಪಾಡೋದಕ್ಕೆ ಅವ್ರನ್ನ ಬಳಸ್ಕೊಳ್ಳಿ. ಅಮಿತ್ ಶಾ ಅವರ ಮಗ ಜೈ ಶಾ ಈಗ ICC chairman ಆಗ್ತಿದ್ದಾನೆ, ಆತನನ್ನ ಜೊತೆಗೆ ಹಾಕ್ಕೊಳ್ಳಿ. ಕೈಯಲ್ಲಿ ಕತ್ತಿ ಹಿಡಿಯೋದು ಬಿಟ್ಟು ಕ್ರಿಕೆಟ್ ಬ್ಯಾಟ್ ಹಿಡಿತೀನಿ ಅಂತ ಹೊರಟು ನಿಂತಿದ್ದಾನೆ, ಬಿಡದೆ ಎತ್ತಾಕೊಂಡು ಬನ್ನಿ. ಬ್ರಿಜ್ ಭೂಷಣ್ ಅವರ ಮಗ ಪ್ರತೀಕ್ ಭೂಷಣ್ ಇನ್ನು ಯಂಗ್ಸ್ಟರ್, ಆತ ಯಂಗಾಗಿ ಇದ್ದಾನೆ, ಎತ್ತಾಕೊಂಡು ಬನ್ನಿ ಆತನನ್ನು. ಬಿಟ್ಟರೆ ಜಸ್ಟ್ ಪೊಲಿಟಿಷಿಯನ್ ಆಗ್ಬಿಡ್ತಾನೆ ಆತ. ಎಲ್ಲರೂ ಪೊಲಿಟಿಷಿಯನ್ಗಳೇ ಆದರೆ ನಿಮ್ಮ ಸನಾತನ ಧರ್ಮವನ್ನು ಉಳಿಸೋದು ಯಾರು? ನಮ್ಮಲ್ಲೂ ಇಬ್ಬರಿದ್ದಾರೆ, ಯಡಿಯೂರಪ್ಪನವರಿಗೆ ಇಬ್ಬರು ಮಕ್ಕಳಿದ್ದಾರೆ. ಅವರ ವಂಶವನ್ನೆಲ್ಲ ಕರ್ಕೊಂಡು ಹೋಗಿ ನಿಮ್ಮ ಜೊತೆ ಇಟ್ಕೊಳ್ಳಿ. ಕರ್ಕೊಂಡು ಹೋಗುವಾಗ ನಮ್ಮ ಯತ್ನಾಳನ್ನು ಮರಿಬೇಡಿ. ಹಾರ್ಡ್ ಕೋರ್ ಹಿಂದುತ್ವವಾದಿ ಆತ, ಹಾರ್ಡ್ ಕೋರ್ ಹಿಂದುತ್ವವಾದಿ ಕಣ್ರಿ ಆತ. ಅಂಥವ್ರು ನಿಮ್ಮ ಜೊತೆ ಇರೋದು ಉತ್ತಮ, ನಿಮ್ಮೆಲ್ರಿಗೂ ಉತ್ತಮ. ಕರ್ಕೊಂಡು ಹೋಗ್ತಾ ಇರಿ. ಎಲ್ಲರೂ ಹೋಗ್ತಾ ಹೋಗ್ತಾ UPಯನ್ನು ದಾಟಿ ಜಸ್ಟ್ ಹಾಗೆ ನೇಪಾಳದ ಕಡೆ ಹೋಗ್ಬಿಡಿ. ನಮ್ಮ ದೇಶ ಚೂರು ಡೆವಲಪ್ ಆಗೋ ಕಡೆ ನಡೀಲಿ. ಎಲ್ಲೆಲ್ಲಿಂದ ಬರ್ತೀರಯ್ಯ ನೀವೆಲ್ಲ? ಮಕ್ಕಳು ಮಾಡಿ ಮಕ್ಕಳು ಮಾಡಿ ಅಂತೀರಲ್ಲ, ನಿಮಗೆಷ್ಟು ಮಕ್ಕಳಿದ್ದಾವೆ? ಆ ಮಕ್ಕಳು ಈಗ ಏನು ಮಾಡ್ತಿದ್ದಾರೆ?
ಧರ್ಮ ಕಾಯೋಕೆ ಅಂತೇಳಿ ಖಡ್ಗ ಬಂದೂಕುಗಳನ್ನೇನಾದರೂ ಅವ್ರ ಕೈಗೆ ಕೊಟ್ಟು ಬೀದಿಲಿ ನಿಲ್ಲಿಸಿದ್ರ ಹೇಗೆ? ಇದಕ್ಕೆ ಉತ್ತರ ಲೀಗಲ್ ಆಗಿ ಒಬ್ರಿಗೂ, ನಿಮ್ಮೆಲ್ಲರಲ್ಲೂ ಎಷ್ಟು ಜನ ಇದ್ರೋ ನಿಮ್ಮೆಲ್ಲರಲ್ಲೂ ಒಬ್ರಿಗೂ ಒಂದೇ ಒಂದು ಮಗು ಇಲ್ಲ. ಇಲ್ಲಿಗಲ್ ವಿಚಾರವಾಗಿ ನಾವು ಮಾತನಾಡೋದೇ ಬೇಡ, ಅದು ನಿಮ್ಮ ನಿಮ್ಮ ಪರ್ಸನಲ್ ವಿಚಾರ. ಹೆಣ್ಮಕ್ಳ ಕೈಗೆ ಡಜನ್ ಡಜನ್ ಮಕ್ಕಳನ್ನು ಕೊಟ್ಟು ಅವರನ್ನು ಮೂಲೆಯಲ್ಲಿ ಕೂರಿಸೋದು, ಅವರು ಸದಾಕಾಲ ನಿಮ್ಮ ಸೇವೆಯನ್ನೇ ಮಾಡ್ಕೊಂಡಿರೋ ಥರ ನೋಡ್ಕೊಳ್ಳೋದು, ಇದೇ ನಿಮ್ಗಳ ಅಜೆಂಡಾ. ದಯವಿಟ್ಟು ಜನ ಇದನ್ನು ಅರ್ಥ ಮಾಡ್ಕೋಬೇಕು, ಇದೇ ಇವರ ಅಜೆಂಡಾ ಅನ್ನುವಂಥದ್ದು. ಅದರ ಜೊತೆಗೆ ಸಂಸ್ಕೃತಿ ಅದು ಇದು ಅಂತ ಹೇಳಿ ಹೆಣ್ಣನ್ನು ಹಿಂಸೆ ಮಾಡೋಕೆ ಅಂತಲೇ ಇವರು ಹುಟ್ಟಿರೋದು ಅಷ್ಟೇ. ಇದಕ್ಕೆ ಬಿಟ್ಟರೆ ಬೇರೆ ಏನೂ ಇಲ್ಲ. ಮಕ್ಕಳನ್ನು ಮಾಡ್ಕೊಳ್ಳದೆ, ಮಕ್ಕಳ ಜವಾಬ್ದಾರಿಯ ಅನುಭವ ಇಲ್ಲದೆ ಬೇರೆಯವರ ಮಕ್ಕಳ ಕೈಗೆ ಚಾಕು, ಗನ್, ಕತ್ತಿಗಳನ್ನು ಕೊಟ್ಟು ಜೈ ಶ್ರೀರಾಮ್ ಅಂತ ಕೂಗಿಸೋ ಜನ ಮಾತನಾಡೋ ಮಾತುಗಳನ್ನು ಯಾರೂ ಸಹ ನಂಬಬಾರ್ದು, ನಂಬಬೇಡಿ, ಒಳ್ಳೆಯದಲ್ಲ ಇದು. ಈ ನಂಬದೇ ಇದ್ದರೆ ನಿಮಗೆ ಒಳ್ಳೆಯದು, ಇಲ್ಲದೆ ಹೋದರೆ ಮಕ್ಕಳನ್ನು ಕಳ್ಕೊತಾರೆ, ನಿಮ್ಮ ಮಕ್ಕಳನ್ನು ಕಳ್ಕೊಳ್ಳುವಂಥ ಪರಿಸ್ಥಿತಿ ನಿಮಗೆ ಬರುತ್ತೆ. ಖಂಡಿತವಾಗ್ಲೂ ನೀವು ಎಚ್ಚರವಾಗಿ ಇರಬೇಕು ಅಂತ ಹೇಳ್ತಾ thanks for watching. Video ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಸಹ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ.